ಆತ್ಮೇರೆ ಎಲ್ರಿಗೂ ಕೂಡ ನಮಸ್ಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಾವು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ನಮ್ಮ ಶಿರಾ ತಾಲೂಕಿನಲ್ಲಿ ಮಾನ್ಯ ಉಪನಿರ್ದೇಶಕರು ಮಧುಗಿರಿ ಇವರ ಮಾರ್ಗದರ್ಶನದ ಅಡಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದೀವಿ ಅದರಲ್ಲಿ ಪ್ರಮುಖವಾಗಿ ಜೂನ್ ನಿಂದಲೇ ಪ್ರತಿ ಶಾಲೆಯಲ್ಲೂ ಕೂಡ ನಾವು ವಿಶೇಷ ತರಗತಿಗಳು ಮತ್ತೆ ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ವಿಶೇಷವಾದಂತಹ ಬೋಧನೆ ಮಾಡುವಂತಹ ಕೆಲಸವನ್ನ ಪ್ರತಿ ಶಾಲೆಯಲ್ಲೂ ಕೂಡ ಮಾಡೋದಕ್ಕೆ ಮಾರ್ಗದರ್ಶನ ಮಾಡಲಾಯಿತು ಅದ್ನಾದ ನಂತರದಲ್ಲಿ ಪ್ರತಿ ಕಿರು ಪರೀಕ್ಷೆಗಳನ್ನ ಮೌಲ್ಯಮಾಪನ ಮಾಡ್ತಾ ಆ ಹೆಜ್ಜೆ ಹೆಜ್ಜೆಗೂ ಕೂಡ ಅವರನ್ನ ಅನುಪಾಲನೆ ಮಾಡ್ತಾ ನಂತರದಲ್ಲಿ ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ವಿಶೇಷವಾಗಿ ಗುರುತಿಸಿಕೊಂಡು ಆ ಪೇರೆಂಟ್ಸ್ ಮನೆ ಹತ್ರ ಹೋಗಿ ಅವರನ್ನು ಭೇಟಿ ಮಾಡಿ ಅವರ ಜೊತೆಯಲ್ಲಿ ಮಾತಾಡಿ ಮಕ್ಕಳನ್ನ ಪ್ರತಿನಿತ್ಯ ಶಾಲೆಗೆ ಬರುವಂತೆ ಮಾಡಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ವಿ ನಂತರದಲ್ಲಿ ಎಲ್ಲ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ನಾವು ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ಮಾಡಿ ಅದನ್ನ ಮೌಲ್ಯಮಾಪನ ಮಾಡಿಸಿ ಅದರ ಫಲಿತಾಂಶವನ್ನು ನೋಡಿ ಈ ಫಲಿತಾಂಶಕ್ಕಿಂತ ಹೆಚ್ಚು ಫಲಿತಾಂಶ ನಮಗೆ ಬರಬೇಕು ಎನ್ನುವಂತಹ ದೃಷ್ಟಿಯಿಂದ ನಾವು ಸೆಪ್ಟೆಂಬರ್ ಇಂದ ಪ್ರಾರಂಭ ಮಾಡಿ ಪ್ರತಿಭಾ ಸಂಪದ ಎನ್ನುವಂತಹ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನ ಮಾನ್ಯ ಉಪನಿರ್ದೇಶಕರ ಮಾರ್ಗದರ್ಶನದಲ್ಲಿ ಮಾಡಿದ್ವಿ ಇದಕ್ಕೆ ಮಾನ್ಯ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಆದಂತಹ ಚಿದಾನಂದ್ ಎಂ ಗೌಡರವರು ಆ ಬ್ಯಾಗುಗಳನ್ನ ನೋಟ್ ಪುಸ್ತಕಗಳನ್ನ ಕೊಡುವಂತಹ ಕೆಲಸವನ್ನು ಕೂಡ ಮಾಡಿ ತಟ್ಟಿದ್ರು ಮಾನ್ಯ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂತಹ ಜಯಚಂದ್ರ ಸಾಹೇಬ್ರವರು ಇದಕ್ಕೆಲ್ಲಾ ರೀತಿಯಲ್ಲಿ ಎಲ್ಲಾ ರೀತಿಯ ಮಾರ್ಗದರ್ಶನವನ್ನು ಮಾಡ್ತಾ ಮಕ್ಕಳಿಗೆ ಉತ್ತೇಜನವನ್ನ ಮಾಡೋದಕ್ಕೆ ಅನೇಕ ಸಲಹೆ ಸೂಚನೆಗಳನ್ನು ಕೂಡ ನೀಡಿದ್ರು ಇದರ ಅಡಿಯಲ್ಲಿ ನಾವು ಪ್ರತಿಭಾ ಸಂಪದ ಎನ್ನುವಂತಹ ಕಾರ್ಯಕ್ರಮವನ್ನ ನಡೆಸ್ತಾ ಬಂದ್ವಿ ಇದರ ಪ್ರಮುಖ ಉದ್ದೇಶ ಯಾವ ಮಕ್ಕಳು ಆರ್ನೂರಕ್ಕಿಂತ ಹೆಚ್ಚು ಅಂಕಗಳನ್ನ ಪ್ರತಿ ಶಾಲೆಯಲ್ಲಿ ಪಡೀತಾರೆ ಅಂತಹ ಮಕ್ಕಳನ್ನು ಮಾತ್ರ ನಾವು ಪ್ರತಿ ಶಾಲೆಯಿಂದ ಇಬ್ಬರು ಮಕ್ಕಳನ್ನ ಕರ್ಕೊಂಡ್ವಿ ಅದರಲ್ಲಿ ಕನ್ನಡ ಮಾಧ್ಯಮದಿಂದ ಇಬ್ಬರು ಮಕ್ಕಳು ಆಂಗ್ಲ ಮಾಧ್ಯಮದಿಂದ ಐದು ಮಕ್ಕಳನ್ನ ಪ್ರತಿಭಾ ಸಂಪದ ಕಾರ್ಯಕ್ರಮಕ್ಕೆ ಕರ್ಕೊಂಡು ಅವರಿಗೆ ಪ್ರತಿ ಶನಿವಾರ ಮತ್ತು ಭಾನುವಾರ ನಿರಂತರವಾಗಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ನಿರಂತರವಾಗಿ ಹೇಗೆ ಮಾರ್ಕ್ಸ್ ಅಂಕಗಳನ್ನು ಪಡಿಬೇಕು ಸುಲಭವಾಗದಂತಹ ಅಂಕಗಳನ್ನು ಹೇಗೆ ಪಡಿತಕ್ಕಂಥದ್ದು ಮತ್ತೆ ಅತ್ಯ ಹೆಚ್ಚು ಅಂಕಗಳನ್ನು ಪಡೀತಕ್ಕಂತಹ ಕ್ರಮಗಳು ಹೇಗೆ ಎಷ್ಟು ಓದಬೇಕು ಹೇಗೆ ಓದಬೇಕು ಜೊತೆಗೆ ಕಠಿಣವಾದ ವಿಷಯಗಳನ್ನು ಬೋಧಿಸುವಂತ ಕೆಲಸವನ್ನು ನಾವು ಈ ದಿನದವರೆಗೂ ಕೂಡ ಮಾಡ್ತಾ ಬಂದಿದ್ದೇವೆ ನಮ್ಮ ಉದ್ದೇಶ ಇಷ್ಟೇ ನಮ್ಮ ತಾಲೂಕಿಗೆ ಕಳೆದ ವರ್ಷ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿತ್ತು ಅದು ವಾಸವಿ ವಿದ್ಯಾಸಂಸ್ಥೆಯ ಮಗುವಾಗಿತ್ತು ಆದರೆ ನಮ್ಮ ಉದ್ದೇಶ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಫಸ್ಟ್ ರ್ಯಾಂಕು ಸೆಕೆಂಡ್ ರ್ಯಾಂಕು ಬರಲೇಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಇದೆ ಹಾಗಾಗಿ ಆರ್ನೂರಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆಯುವ ನಿಟ್ಟಿನಲ್ಲಿ ಈ ಕೆಲಸವನ್ನು ಪ್ರತಿಭಾ ಸಂಪದವನ್ನ ಮಾಡಿದ್ವಿ ಇದರಲ್ಲಿ ನೂರ ಎಂಬತ್ತು ಮಕ್ಕಳು ನಮ್ಮಲ್ಲಿ ಹಾಜರಾಗಿ ತರಬೇತಿಯನ್ನು ಪಡ್ಕೊಂಡಿದ್ದಾರೆ ಇದು ಪ್ರತಿಭಾ ಸಂಪದ ಆಯಿತು ನಂತರದಲ್ಲಿ ಕಲಿಕಾ ಪುಷ್ಟಿ ಎನ್ನುವಂಥ ಕಾರ್ಯಕ್ರಮವನ್ನ ಪ್ರತಿ ಶಾಲೆಯಲ್ಲೂ ಕೂಡ ಪ್ರತಿ ದಿನ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ವಿ ಅಂದ್ರೆ ಅದರ ಉದ್ದೇಶ ಇಷ್ಟೇ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳಿಗೆ ಒಂದು ನಲವತ್ತು ನಿಮಿಷಗಳ ಕಾಲ ಏನು ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ ಅವರು ಬೋಧನೆಯನ್ನು ಮಾಡ್ತಾ ಇದ್ರು ಆ ಬೋಧನೆಯನ್ನು ಮಾಡಿದಾಗ ಆ ಮಗುವಿಗೆ ಎಲ್ಲಿ ಕಲಿಕೆ ನಷ್ಟ ಆಗಿದೆ ಆ ಕಲಿಕೆಯನ್ನು ತುಂಬಿಸುವಂತ ಕೆಲಸವನ್ನ ಆ ಒಂದು ಸಂಪನ್ಮೂಲ ವ್ಯಕ್ತಿಗಳು ಮಾಡ್ತಾ ಇದ್ರು ನಂತರದಲ್ಲಿ ಪಾಠಗಳು ಮುಗಿದ ನಂತರದಲ್ಲಿ ಶಿಕ್ಷಕರು ಕೂಡ ಅದನ್ನ ಅನುಪಾಲನೆ ಮಾಡುವಂತ ಕೆಲಸವನ್ನ ಪ್ರತಿನಿತ್ಯ ಮಾಡ್ತಾ ಬಂದಿದ್ದಾರೆ ಹಾಗಾಗಿ ಕಲಿಕಾ ಪುಷ್ಟಿಯಲ್ಲಿ ಎಲ್ಲಾ ಮಕ್ಕಳು ಉತ್ತೀರ್ಣವಾಗುವ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡಿದ್ದೇವೆ ಕಲಿಕಾ ಸಂಪದದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡ್ಕೊಂಡು ನಮ್ಮ ತಾಲೂಕಿಗೆ ರ್ಯಾಂಕ್ ಅನ್ನು ಗಳಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದೇವೆ ಇದಾದ ನಂತರದಲ್ಲಿ ಕಲಿಕಾಸರ ಎನ್ನುವಂತಹ ಒಂದು ಪುಸ್ತಕವನ್ನ ಸರಳವಾದಂತಹ ಪುಸ್ತಕವನ್ನ ಮುದ್ರಿಸಿ ಉಪನಿರ್ದೇಶಕರು ನಮಗೆ ಸರಬರಾಜು ಮಾಡಿದ್ದಾರೆ ಅದರ ಉದ್ದೇಶ ಇಷ್ಟೇ ಪ್ರತಿ ಮಗು ಕೂಡ ಅಂಕಗಳನ್ನ ಪಡ್ಕೊಂಡು ಅಂಕಗಳನ್ನ ಪಡ್ಕೊಂಡು ಆ ಮಗು ಉತ್ತೀರ್ಣರಾಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಕನಿಷ್ಠ ಪ್ರತಿ ವಿಷಯದಲ್ಲೂ ಕೂಡನಾ ನಲವತ್ತರಿಂದ ಐವತ್ತು ಅಂಕದವರೆಗೆ ಕಲಿಕಾಸರೆಯಲ್ಲಿ ಆ ಪ್ರಶ್ನೆಗಳು ಬಂದಿದ್ದಾವೆ ನಾವು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನ ನೋಡಿದ್ದೇವೆ ಈ ಆ ಈ ಒಂದು ಪರೀಕ್ಷೆ ಇದೆ ಒಂದು ಕಲಿಕಾಸರೆಯಲ್ಲಿ ನಲವತ್ತರಿಂದ ಐವತ್ತು ಅಂಕದವರೆಗೆ ಕೂಡ ಅಂಕಗಳನ್ನ ಪಡೆಯಲಿಕ್ಕೆ ವಿದ್ಯಾರ್ಥಿಗೆ ಅವಕಾಶ ಇದೆ ಹಾಗಾಗಿ ಕಲಿಕಾ ಕಲಿಕಾಸರೆ ಪುಸ್ತಕವನ್ನ ಕಲಿಕೆಯಲ್ಲಿ ಹಿಂದುಳಿದ ಹಿಂದುಳಿದಿರತಕ್ಕಂತ ಸರ್ಕಾರಿ ಶಾಲೆಯ ಹಾಗೂ ಅನುದಾನತ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ ನಮ್ಮ ಉದ್ದೇಶ ಈ ವರ್ಷ ಇಡೀ ಜಿಲ್ಲೆಯಲ್ಲಿ ಮತ್ತೆ ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕು ಒಳ್ಳೆಯ ಅಂಕವನ್ನ ಪಡ್ಕೊಂಡು ಎಲ್ಲಾ ಮಕ್ಕಳು ಉತ್ತೀರ್ಣರಾಗಬೇಕು ಎನ್ನುವಂತ ಉದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೇವೆ ನಾವು ಈ ವರ್ಷದಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಫಲಿತಾಂಶವನ್ನ ನಮ್ಮ ತಾಲೂಕು ದಾಖಲಿಸುತ್ತೆ ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನವಿಲ್ಲ ಎಲ್ಲ ಮಕ್ಕಳಿಗೂ ಕೂಡ ನಾ ಅನ್ನುವಂತ ನಿಶ್ ದೃಷ್ಟಿಯಿಂದ ಉತ್ತಮವಾದಂತ ಕೆಲಸವನ್ನ ಎಲ್ಲ ಶಿಕ್ಷಕರು ಮುಖ್ಯೋಪಾಧ್ಯಾಯರು ಎಲ್ರು ಕೂಡ ಮಾಡ್ತಾ ಬಂದಿದ್ದಾರೆ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈಗ ನಡೀತಕ್ಕಂತಹ ಪರೀಕ್ಷೆ ಹದಿನಾಲ್ಕು ಕೇಂದ್ರಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಿಕೊಂಡು ಪರೀಕ್ಷೆ ನಡೀ ನಡೆಸ್ತಾ ಇದ್ದೇವೆ ಇವತ್ತಾಲೆ ಪ್ರಶ್ನೆ ಪತ್ರಿಕೆ ಬಂದಿದೆ ಅದನ್ನು ಖಜಾನೆಯಲ್ಲಿ ಠೇವಣಿ ಮಾಡಿದ್ದೇವೆ ತಹಸೀಲ್ದಾರ್ ಮತ್ತೆ ಬಿಇಒ ಹಾಗೆ ಖಜಾನಾಧಿಕಾರಿಗಳು ಮೂರು ಜನರ ಜಂಟಿ ಆ ಖಾತೆಯಲ್ಲಿ ಠೇವಣಿಯನ್ನು ಮಾಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ ಇಪ್ಪತ್ತೊಂದರಿಂದ ಇಪ್ಪತ್ತೊಂದು ಮಾರ್ಚ್ ಇಂದ ನಾಲ್ಕು ಏಪ್ರಿಲ್ವರೆಗೆ ಪರೀಕ್ಷೆ ನಡೆಯುತ್ತೆ ಈ ಪರೀಕ್ಷೆ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಾವು ಪ್ರತಿ ಮಕ್ಕಳನ್ನು ಕೂಡ ನಿಗದಿತ ಸ್ಥಳಕ್ಕೆ ಬರುವಂತೆ ಉತ್ತಮ ರೀತಿಯಲ್ಲಿ ಬರುವಂತೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಅಲ್ಲಿ ಮೂಲಭೂತ ಸೌಲಭ್ಯಗಳಾದಂತಹ ಕೊಠಡಿಗಳ ವ್ಯವಸ್ಥೆ ಶೌಚಾಲಯದ ವ್ಯವಸ್ಥೆ ಡೆಸ್ಕ್ಗಳ ವ್ಯವಸ್ಥೆ ಎಲ್ಲವನ್ನೂ ಕೂಡ ವ್ಯವಸ್ಥೆ ಮಾಡಿದ್ದೇವೆ ವಿಶೇಷವಾಗಿ ಬಿಸಿಲಿನ ತಾಪ ಹೆಚ್ಚಿಗೆ ಇರುವುದರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಮತ್ತೆ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಮನವಿಯನ್ನು ಕೂಡ ಮಾಡಿದ್ದೇವೆ ಓ ಆರ್ ಎಸ್ ಪೌಡರ್ನ ಹೆಚ್ಚು ಸಂಗ್ರಹಿಸಿಟ್ಕೊಳ್ಳಿ ಮಕ್ಕಳಿಗೆ ದಾಹ ಆದಾಗ ಅಥವಾ ಸುಸ್ತಾದಾಗ ಅದನ್ನು ಕುಡಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಎನ್ನುವಂತಹ ಒಂದು ಮನವಿಯನ್ನು ಕೂಡ ನಾವು ಆರೋಗ್ಯ ಇಲಾಖೆ ಜೊತೆಯಲ್ಲಿ ಮಾಡಿಕೊಂಡಿದ್ದೇವೆ ಜೊತೆಯಲ್ಲಿ ತಾಲೂಕು ಕೇಂದ್ರದಲ್ಲಿ ಪರಿಸ್ಥಿತಿಯನ್ನ ನಾವು ಹೇಳಲಿಕ್ಕೆ ಬರುವುದಿಲ್ಲ ಆ ನಿಟ್ಟಿನಲ್ಲಿ ತಾಲ್ಲೂಕಿನ ಏನು ನಮ್ಮ ಆರೋಗ್ಯಾಧಿಕಾರಿಗಳಿದ್ದಾರೆ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ದೇವೆ ಆ ನಿಟ್ಟಿನಲ್ಲಿ ಅವರು ಕೂಡ ನಾವು ಸನ್ನದ್ಧರಾಗಿದ್ದಾರೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಸಿ ಸಿ ಕ್ಯಾಮರಾ ಇರುತ್ತೆ ವೆಬ್ಕಾಸ್ಟಿಂಗ್ ಇರುತ್ತೆ ಎಲ್ಲ ರೀತಿಯಲ್ಲಿ ಪಾರದರ್ಶಕವಾಗಿ ಉತ್ತಮವಾದಂತಹ ಪರೀಕ್ಷೆಯನ್ನ ನಡೆಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ತಾಲೂಕಿನಲ್ಲಿ ಇವತ್ತೇನು ನಾಲ್ಕು ಸಾವಿರದ ನೂರಕ್ಕೂ ನೂರ ಇಪ್ಪತ್ತೈದು ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ ಈ ಎಲ್ಲ ಮಕ್ಕಳು ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಬರೀಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಎಲ್ಲ ಮಕ್ಕಳು ಉತ್ತೀರ್ಣರಾಗಿ ಒಳ್ಳೆ ಅಂಕಗಳನ್ನು ಪಡ್ಕೊಂಡು ತಾಲ್ಲೂಕಿಗೆ ತಂದೆ ತಾಯಿಗಳಿಗೆ ಶಾಲೆಗಳಿಗೆ ಒಳ್ಳೆ ಹೆಸರನ್ನು ತರಬೇಕು ಅಂತ ಹೇಳಿ ಮಕ್ಕಳಲ್ಲಿ ಕೇಳ್ಕೊಳ್ತೇನೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಮಕ್ಕಳಿಗೂ ಕೂಡ ಶುಭವಾಗಲಿ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನು ಹೇಳ್ತಾ ನಾನು ಧನ್ಯವಾದಗಳು ಮಗು ದಷ್ಟ್ ಪುಸ್ಟ್ ಬೆಳಿಬೇಕು ಸದಾ ಲೌ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದ್ರೆ ತಡೆ ಯಾಕೆ ಪ್ರತಿದಿನ ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ